Hi, welcome to S V Y Karnataka updates ಚಾನಲ್ಗೂ ಸ್ವಾಗತ ಸುಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದರ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಸ್ವಾಗತ. ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಸಿಹಿ ಸುದ್ದಿ ಅನ್ನುವ ಒಂದು ವಿಷಯದ ಬಗ್ಗೆ ಕೂಡ ಡಿಸ್ಕಸ್ ಮಾಡುತ್ತಿದ್ದೇವೆ. ಪ್ಲೀಸ್, ನೀವು ಏನಾದರೂ ನಮ್ಮ ಚಾನಲ್ ಅನ್ನು ಮೊದಲನೇ ಬಾರಿ ವಿಸಿಟ್ ಮಾಡ್ತಾ ಇದ್ದರೆ please do channel subscribe and like. ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿರ್ರಿ, ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿರ್ರಿ. ಏಕೆ ಅಂದರೆ ನಿಮಗೆ ಯಾವುದಾದರೂ ಒಂದು ಎಜುಕೇಷನ್ ಇನ್ಫಾರ್ಮೇಷನ್ ತಲುಪ್ತಾ ಇರುತ್ತೆ, ಸಹಾಯ ಆದರೆ ಮಾಡಿ ಹೆಲ್ಪ್ ನೀಡ್ತಾ ಇರುತ್ತೆ ಅನ್ನುವ ಒಂದು ಉದ್ದೇಶ ಆದರೆ ನಂದು. Please do channel subscribe. ಇನ್ನು ಲೈಕ್ ನೀವು ಕೊಟ್ಟರೆ ನಿಮ್ಮ ಫ್ರೆಂಡ್ಸ್ಗೂ ಗೆಳೆಯರಿಗೂ ಇನ್ನು ಇತರರಿಗೂ ಹೆಲ್ಪ್ ಆಗುತ್ತೆ ವಿಡಿಯೋ. Please do like. ಇನ್ನು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ, ಅದು ಎರಡು ಸಾವಿರದ ಇಪ್ಪತ್ತೈದರ ವಿದ್ಯಾರ್ಥಿಗಳಿಗೆ ಏನು ಸಿಹಿ ಸುದ್ದಿ, ಊಹಿಸದ ಸಿಹಿ ಸುದ್ದಿ ಅನ್ನೋದನ್ನು ಮಾತಾಡ್ಕೊಳ್ತಾ ಹೋಗೋಣ. ಪ್ಲೀಸ್ do ನೀವು ಕೊನೆಯವರೆಗೂ ನೋಡೋಕ್ಕೆ ಟ್ರೈ ಮಾಡಿ. ಕೊನೆಯವರೆಗೂ ನೋಡಿದರೆ ಫುಲ್ ಇನ್ಫಾರ್ಮೇಷನ್ ಪಡಿತೀರಾ, ಇಲ್ಲ ಹಾಫ್ ಇನ್ಫಾರ್ಮೇಷನ್ ಪಡಿತೀರಾ. ಈಗ ಪ್ರತಿಯೊಂದು ವರ್ಷ ಸೆಕೆಂಡ್ ಪಿ ಯು ಸಿ ಆಗಲಿ, ಎಸ್ ಎಸ್ ಎಲ್ ಸಿ ಆಗಲಿ, ಕ್ವಶನ್ ಪೇಪರ್ ಎಷ್ಟು ಪರ್ಸೆಂಟ್ ಟಫ್, ಎಷ್ಟು ಪರ್ಸೆಂಟ್ ಈಸಿ ಇರ್ತಿತ್ತು ಅಂದರೆ hundred thirty to thirty five percent easy ಇರ್ತಿತ್ತು. ಇನ್ನು ಸಿಕ್ಸ್ಟಿ ಪರ್ಸೆಂಟ್ ಕಷ್ಟ ಇರ್ತಿತ್ತು, ಅಂದರೆ ಡಿಫಿಕಲ್ಟ್ ಇರ್ತಿತ್ತು. ಆದರೆ ಈಗ ರಿವರ್ಸ್ ಆಗಿದೆ. ಎರಡು ಸಾವಿರದ ಇಪ್ಪತ್ತೈದರ ವಿದ್ಯಾರ್ಥಿಗಳಿಗೆ ಏನಂತ ಆಗಿದೆ, sixty to sixty five percent question paper difficult ಇದೆ, ಇನ್ನು thirty to thirty five percent ಮಾತ್ರ ಈಸಿ ಇದೆ ಅನ್ನುವ ಹಾಗೆ ಬಂದಿದೆ ಈ ಸಾರಿ ಬ್ಲೂ ಪ್ರಿಂಟ್. ಎಲ್ಲರಿಗೂ ಗೊತ್ತಿರೋದೆ. ಆದರೂ ಭಯ ಬೇಡ, ಎಲ್ಲ ಕ್ವಶನ್ಸ್ಗಳನ್ನು ಎದುರಿಸೋಣ ಅನ್ನೋ ಒಂದು ಧೈರ್ಯ ಇರಲಿ. ಹಾಗಾದರೆ ಸರ್, ಇಲ್ಲಿ ಸಿಹಿ ಸುದ್ದಿ ಏನಿದೆ, ಅದು ನಾವು ಊಹಿಸಿಲ್ಲ ಅಂತ ಹೇಳ್ತೀರಲ್ವಾ ಅಂತ ನೀವು ಕೇಳಬಹುದು ವಿದ್ಯಾರ್ಥಿಗಳೇ. ಇಲ್ಲೇ ಇದೆ. ಏನು ಅಂದರೆ ಕ್ವಶನ್ ಪೇಪರ್ ಎಷ್ಟು ಟಫ್ ಇರುತ್ತೋ ಕರೆಕ್ಷನ್ ಅದೇ ಇವ್ಯಾಲ್ಯುವೇಷನ್ ಅಷ್ಟು ಸ್ವಲ್ಪ ಈಸಿ ಇರುತ್ತೆ. ಕ್ವಶನ್ ಪೇಪರ್ ಎಷ್ಟು ಈಸಿ ಇರುತ್ತೋ ಕರೆಕ್ಷನ್ ಅಂದರೆ ಇವ್ಯಾಲ್ಯುವೇಷನ್ ಟಫ್ ಇರುತ್ತೆ, ಹೌದಲ್ವಾ? ಇದೇ ಎರಡು ಸಾವಿರದ ಇಪ್ಪತ್ತೈದರ ವಿದ್ಯಾರ್ಥಿಗಳಿಗೆ ಬಹುತೇಕ ಸಿಹಿ ಸುದ್ದಿ ಆ್ಯಂಡ್ ಊಹಿಸದ ಸಿಹಿ ಸುದ್ದಿ. ನೀವು ಓನ್ ಆಗಿ ಬರ್ದು ಬಂದರೂ ಕೂಡ ನಿಮಗೆ ಮಾರ್ಕ್ಸ್ ಬರುತ್ತೆ, ಇಲ್ಲಂತ ಹೇಳ್ತಾ ಇಲ್ಲ. ಆದರೂ ಸೆಂಟೆನ್ಸ್ ಇರಬೇಕು.
ಹೋದ ವರ್ಷ ಕೂಡ ಓನ್ ಹಾಗೆ ಕೆಲವರು ಬರೀತಾರೆ, ಈ ವರ್ಷ ಕೂಡ ಬರೆಯೋರು ಇದ್ದಾರೆ, ಇಲ್ಲ ಅಂತ ಇಲ್ಲ. ಅವರು ಲೆಸನ್ ಹೇಗೆ ಮಾಡಿದಾರೋ ಅನ್ನೋದು ಸ್ವಲ್ಪ ಮೈಂಡ್ ಕಾನ್ಸೆಪ್ಟ್ನಲ್ಲಿ ಇರುತ್ತೆ. ಓ, ಈ ಕತೆ ಹೀಗಿತ್ತು, ನೆಕ್ಸ್ಟ್ ಇವರು ಹೀಗೆ ಮಾಡಿದ್ರು ಅಂತ ಅವರು ಕತೆ ಮೂಲಕ ಓನ್ ಆಗಿ ಬಂದಿದ್ದು ಬರ್ದು ಬರ್ತಾರೆ. ಓಕೆ, ಅವ್ರ ಸೆಂಟೆನ್ಸ್ ಇತ್ತಾ ಕರೆಕ್ಟ್ ಮಾರ್ಕ್ಸ್ ಬಂದೇ ಬರುತ್ತೆ. ಸೆಂಟೆನ್ಸ್ not corrected ಅರ್ಧ ಮಾರ್ಕ್ಸ್ ಆದರೂ ಕೊಟ್ಟೆ ಕೊಡ್ತಾರೆ. ಎಲ್ಲರಿಗೂ ಮೊದಲನೆಯ ಬಾರಿ ನಾನು ಹೇಳ್ತಿರುವಂತಹ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ all the best every one exam. ಚೆನ್ನಾಗಿ ಬರೆದು ಬನ್ನಿ, ಸ್ಕೋರ್ ಹೈಲೈಟ್ ಮಾರ್ಕ್ಸ್ ತನ್ನಿ, ಅಪ್ಪ ಅಮ್ಮನನ್ನು ಆನಂದಪಡಿಸಿ ಮತ್ತು ಅವರಿಗೆ ಸ್ವೀಟ್ ಅನ್ನು ತಿನ್ನಿಸಿ. ಇನ್ನೊಂದು, ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಡೌಟ್ ಏನಂತ, ನಾವು ಎಕ್ಸಾಮ್ ಬರೆಯೋಕೆ ಇನ್ನು ಕೇವಲ ಹದಿನೈದರಿಂದ ಹದಿನಾರು ದಿನ ಮಾತ್ರ ಇದೆ, ಆದರೆ ಹಾಲ್ ಟಿಕೆಟ್ ಇನ್ನೂ ನಮ್ಮ ಕೈಗೆ ತಲುಪಿಲ್ಲ ಅನ್ನುವ ಒಂದು ಡೌಟ್ ಇದ್ದರೆ ಇರಬಹುದು. ಅದು ಕೂಡ ಸಾಲ್ವ್ ಮಾಡೋಕೆ ಬಂದಿರೋದು. ನಿಮ್ಮ ಹಾಲ್ ಟಿಕೆಟ್ ಅನ್ನು ಫೆಬ್ರವರಿ ಇಪ್ಪತ್ತ್ನಾಲ್ಕು ಅಥವಾ ಇಪ್ಪತ್ತೈದಕ್ಕೆ ಕಾಲೇಜಿನಲ್ಲಿ ಕೊಡ್ತಾರೆ. ಎಷ್ಟು ಬೇಗ ಬಂದರೆ ಅಷ್ಟು ಬೇಗ ಡೌನ್ಲೋಡ್ ಮಾಡಿ ನಿಮಗೆ ಕೊಡ್ತಾರೆ. ಅದರಲ್ಲೇ ನಿಮ್ಮ ಪ್ರಿನ್ಸಿಪಲ್ ಸಿಗ್ನೇಚರ್ ಮತ್ತು ಕಾಲೇಜ್ ಸೀಲ್ ಇರಲಿ, ನಿಮ್ಮ ಒಂದು ಫೋಟೋ ಪಾಸ್ಪೋರ್ಟ್ ಅನ್ನು ಅಂಟಿಸಿ ನಿಮ್ಮ ಒಂದು ಸಿಗ್ನೇಚರ್ ಮಾಡಿ ಅದನ್ನು ಭದ್ರವಾಗಿ ಒಂದು ತಿಂಗಳು ಕಾಪಾಡಿಕೊಳ್ಳಿ. ಮತ್ತು ಮುಂದಕ್ಕೆ ಯಾವುದಾದರೂ ಕಾಲೇಜ್ ಸೇರಬೇಕಂದ್ರೆ ಕೂಡ ಜೆರಾಕ್ಸ್ ಬೇಕಾಗುತ್ತೆ, ಹುಷಾರು. All the best for second P U C exam. Study full prepare ಆಗಿ. All the best, thank you.